ಸರ್ ನಮಸ್ಕಾರ, ನೆಲಮಂಗಲ ಟೌನ್ ಪೊಲೀಸ್ ಸ್ಟೇಷನ್.
ಹಾಂ ಸರ್ ನಮಸ್ತೆ, ಆಟೋ ಗಂಗಾಧರ್ ಸರ್, ಸಮಾಜ ಸೇವಕರು
ಹೇಳು ಗಂಗಾಧರ.
ಸರ್. ಇಲ್ಲಿ ತಾಲೂಕು ಆಫೀಸರ್ ಹತ್ರ ಒಬ್ಬರು ತೀರೋಗಿದ್ದಾರೆ ಸರ್,
ಏನಾಗಿದೆ?
ಡೆತ್ ಆಗಿದ್ದಾರೆ.
ಏನಾಗಿತ್ತು? ವಯಸ್ಸಾಗಿತ್ತಾ?
ವಯಸ್ಸಾಗಿಲ್ಲ, ಚೆನ್ನಾಗೇ ಅವರೇ ಪಾಪ, ವಯಸ್ಸು ಹುಡುಗ, ಒಂದು ನಲವತ್ತು ಅನಿಸುತ್ತೆ.
ಹೌದಾ? ಎಲ್ಲೋ ತಾಲೂಕು ಆಫೀಸ್ ಹತ್ರ ಹಾಗಂದ್ರೆ?
ತಾಲೂಕು ಆಫೀಸ್ ಗೇಟೆ.
ಗೇಟ್ ಹತ್ರನಾ?
ಹಾಂ ಸರ್, ಹಾಂ ಸರ್.
ಬಂದ.
ಹೇಳ್ರಣ್ಣ, ಬರ್ತಾರಂತ.
ಹಾಂ ಹಾಂ ಸ್ನೇಹಿತರೆ, ನಮ್ಮ ಪೊಲೀಸರಿಗೆ ತಿಳಿಸಿದ್ದೀನಿ, ಈ ಬಾಡಿನ ಮಾರ್ಚರಿಗೆ ಶಿಫ್ಟ್ ಮಾಡ್ಸೋಣ. ಯಾರಾದ್ರು ಗೊತ್ತಿದ್ದರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನೋಡಿ ಪಾಪ, ಯಾರೋ ಬಂದು ಬಾಡಿ ತೊಗೊಂಡೋಗ್ಲಿ. Thank you. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆಟೋ ಗಂಗಾಧರ್ ನೆಲಮಂಗಲ. ಸ್ನೇಹಿತರೆ, ಈ ದಿನ ನಮ್ಮ ಪಾಪ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದಾರೆ ನೋಡಿ, ನಮ್ಮ ನೆಲಮಂಗಲ ಸರ್ಕಾರಿ ಆಸ್ಪತ್ರೆಯಲ್ಲಿ. ಇವತ್ತು ಒಳ್ಳೆ ಕೆಲಸ ಮಾಡಿದ್ದಾರೆ, ನನಗೆ ಕಾಲ್ ಮಾಡಿ ನೋಡಿ ಅಣ್ಣ, ತುಂಬ ತುಂಬ thank you. ಯಾಕಂದರೆ ನೋಡಿ, ಈ ಥರ ಸತ್ತು ಬಿದ್ದವ್ರೆ ನಮ್ಮ ಜನ, ಯಾವ ಥರ ಗೊತ್ತಾ, ಸತ್ತು ಬಿದ್ದಿದ್ದಾನೆ ಹುಡು ಈ ವ್ಯಕ್ತಿ ಯಾರಂತ ಗೊತ್ತಿಲ್ಲ ಪಾಪ. ನೋಡಿ ನಮ್ಮ ತಾಲೂಕು ಆಫೀಸ್ ಎದುರುಗಡೆ ನೋಡಿ ಎಷ್ಟು ಜನ ಓಡಾಡುವಂಥ ಜಾಗ. ಹಾಂ, ಯಾರು ಎಷ್ಟೋ ಜನ ನೋಡಿದ್ದಾರೆ, ಸುಮ್ಮನೆ ಹೋಗಿದ್ದಾರೆ. ನೋಡಿ ಇವ್ರು ಕಾಲ್ ಮಾಡಿದ್ರು, ನನಗೆ ಹೇಳಿದ್ರು, ಇನ್ಫಾರ್ಮ್ ಮಾಡಿದ್ರು, ಅಣ್ಣ ನನಗೆ ಭಯ ಆಗ್ತೈತೆ, ಈ ಥರ ನಿಮಗೆ ಇನ್ಫಾರ್ಮ್ ಮಾಡ್ತಾ ಇದ್ದೀನಿ ಅಣ್ಣ, ಏನಾದರೂ ಮಾಡಿ ಬನ್ನಿ ಅಣ್ಣ ಅಂತ. ನಾನು ಬಂದು ಈಗ ಬನ್ನಿ ನೋಡಿ ಸ್ನೇಹಿತರೆ, ಈ ವ್ಯಕ್ತಿ ನೋಡಿ, ನಾನು ಹ್ಯಾಂಡ್ ಗ್ಲೌಸ್ ಹಾಕಿಲ್ಲ, ಅದು ಮುಟ್ಟಬಾರ್ದು. ನೋಡಿ ಸತ್ತೋಗಿದ್ದಾನೆ ಪಾಪ, ಯಾರಂತ ಗೊತ್ತಿಲ್ಲ ಪಾಪ, ಯಾವ ಎತ್ತ ತಾಯಿ ಮಗ ನಾವು ಗೊತ್ತಿಲ್ಲ. ನೋಡಿ ಈಗ ನಮ್ಮ ಪೊಲೀಸವ್ರಿಗೆ, ನೆಲಮಂಗಲ ಟೌನ್ ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿದ್ದೀನಿ, ಯಾರಾದರೂ ಗೊತ್ತಿದ್ರೆ ದಯವಿಟ್ಟು ಈ ಮಖ ನೋಡ್ಕೊಳ್ಳಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನೋಡಿ ಇನ್ನೂ ನಲವತ್ತು ವರ್ಷ ಅನಿಸುತ್ತೆ ಈ ಹುಡುಗ. ಈಗ ನಮ್ಮ ನೆಲಮಂಗಲ ಸರ್ಕಾರಿ ಆಸ್ಪತ್ರೆ ಮಾರ್ಚರಿ ಒಳಗಡೆ ಶಿಫ್ಟ್ ಮಾಡ್ತೀವಿ ಈ ಬಾಡಿನ. Thank you, thank you ಅಣ್ಣ, ನನಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿದ್ದಕ್ಕೆ thank you. ಯಾಕಂತ ಒಂದು ಸೇವೆ ಮಾಡಬೇಕು.
ನಮ್ಮ ಕೈಲಾದಷ್ಟು ಮಾಡ್ತೀವಿ.
ಈ ಹುಡುಗ ಈ ಹುಡುಗನ ಯಾವಾಗ ನೋಡಿದ್ರಣ್ಣ ನೀವು?
ನಾವು ಮೂರು ದಿನದಿಂದ ಇಲ್ಲೇ ನೋಡ್ತಾ ಇದ್ದೀವಿ ಹಾಸ್ಪಿಟ್ಲ್ ಹತ್ರ.
ನೋಡಿ ಸ್ನೇಹಿತರೆ, ಮೂರು ದಿನದಿಂದ ಹಾಸ್ಪಿಟ್ಲ್ ಒಳಗಡೆ ನೋಡಿದ್ರಂತೆ. ನೋಡಿ ಪಾಪ, ಏನೋ ಟ್ರೀಟ್ಮೆಂಟ್ಗೆ ಯಾವ ಊರು ಏನೋ ಅಂತ ಗೊತ್ತಿಲ್ಲ ಪಾಪ, ಬಂದವನೇ ಇಲ್ಲಿ ಬಂದು ಬಿದ್ದಿದ್ದಾನೆ. ನೋಡಿ ಇದು ಹಣ್ಣಂಗಡಿ, ಮುಂದ್ಗಡೆ ಹಣ್ಣಂಗಡಿ ಇತ್ತು ಇದು ಮುಂಚೆ, ಇವಾಗ ಇಲ್ಲ, ಕ್ಲೋಸ್ ಆಗಿದೆ. ಇಲ್ಲಿ ನಂದಿನಿ ಕ್ಲಿನಿಕ್ ಇದೆ ನೋಡಿ, ಇದೇ ಪಕ್ಕದ ಹಾಸ್ಪಿಟ್ಲು, ಹಾಸ್ಪಿಟ್ಲ್ ಎದುರುಗಡೆನೆ ತಾಲೂಕು ಆಫೀಸು. ಏನು ಮಾಡೋಣ ಈಗ, ಮಾರ್ಚರಿಗೆ ಶಿಫ್ಟ್ ಮಾಡ್ಸೋಣ ಬ್ರದರ್, ಏನು ಗಾಬರಿ ಪಡೋಕೆ ಹೋಗಬೇಡಿ, ಗೊತ್ತಾ?
ನಾನು ಇನ್ಫಾರ್ಮ್ ಮಾಡಬೇಕಾದ್ರೆ
ನೋಡಿ ಇನ್ಫಾರ್ಮ್ ಮಾಡಿದ್ರೆ ನೋಡಿ ಇವರು ಕೂಡ ಹಾಸ್ಪಿಟ್ಲಿಗೆ ಬಂದು ಪಾಪ ಹಿಂಗೆ ನೋಡಕ್ ಬಂದ್ರಿ. ಯಾವಾಗ ಬಂದು, ಎಷ್ಟು ಗಂಟೆಗೆ ಬಂದ್ರಿ ಸರ್?
ಸಾಯಂಕಾಲ
ಸಾಯಂಕಾಲ ಆರು ಗಂಟೆಯಿಂದ
ಆರು ಗಂಟೆಗೆ ನೋಡಿದೆ. ಆರು ಗಂಟೆಯಿಂದ ಯಾರೂ ರೆಫರ್ ಮಾಡಲಿಲ್ಲ, ಅದಕ್ಕೆ ನಾನು.
ಆರು ಗಂಟೆ ನೋಡಿ ಸ್ನೇಹಿತರೆ, ಆರು ಗಂಟೆಯಿಂದ ಈ ವ್ಯಕ್ತಿ ಸತ್ತೋಗಿರೋದಂತೆ ಪಾಪ. ಇವಾಗ ಯಾರೋ ನಮ್ಮ ಸ್ನೇಹಿತರು ನಂಬರ್ ಕೊಟ್ಟಿದ್ದಕ್ಕೆ ನನಗೆ ಇನ್ಫಾರ್ಮ್ ಮಾಡಿದ್ರು. ತುಂಬ ಒಳ್ಳೇದಾಗಲಿ, ಈ ಥರ ಒಂದು ಒಳ್ಳೆ ಕೆಲಸ ಮಾಡೋಣ. ಈಗ ನಮ್ಮ ಪೊಲೀಸರಿಗೆ ಹೇಳಿದ್ದೀನಿ, ಮಾರ್ಚರಿಗೆ ಬಾಡಿನ ಶಿಫ್ಟ್ ಮಾಡೋಣ. ಮಕ ನೋಡ್ಕೊಳ್ಳಿ ಇನ್ನೊಂದ್ಸಲ ದಯವಿಟ್ಟು, ಯಾವ ಎತ್ತ ತಾಯಿ ಮಗನೋ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡೋಣ. Thank you, ಧನ್ಯವಾದಗಳು. ನಮ್ಮ ಪೊಲೀಸರು ಬರ್ತಾ ಇದ್ದಾರೆ, ಇನ್ಫಾರ್ಮ್ ಮಾಡೋಣ. ಪಾಪ ಯಾರಂತ ಗೊತ್ತಿಲ್ಲ.
ಹಾಂ ಸ್ನೇಹಿತರೆ, ನಮ್ಮ ಪೊಲೀಸವರು ಬಂದಿದ್ದಾರೆ. ಸ್ನೇಹಿತರೆ, ಈಗ ಮಾರ್ಚರಿಗೆ ಶಿಫ್ಟ್ ಮಾಡ್ತೀವಿ. ಯಾರಂತ ಗೊತ್ತಿಲ್ಲ ಪಾಪ, ಬರೋರ್ಗು ಮಾರ್ಚರಿ ಒಳಗೆ ಇರುತ್ತೆ ಬಾಡಿ. ಬಾ ಕಲ್ಯಾಣ.
ಉಸಿರಾಡ್ತಾ ಇರ್ತಾನೆ.
ಹಾಂ
ಅಲ್ಲಿ ಹಾಕ್ಬಿಡು, ಹಂಗೆ ಹಾಕ್ಬಿಡ್ತೀಯಾ? ಎನ್ ಸಿ ಎಂಡ್
ಸರ್, ಹಾಂ ಸರಿ ಸರ್.
ಮಾಡ್ತಾರೆ ಹಾಕ್ಬಿಡೋಣಲ್ವಾ ಸರ್?
ಹ್ಞೂ
ನಾನು ಸುಮ್ಮನೆ ಮಾತಾಡ್ತೀನಿ.
ಏಯ್ ಏನಾಯ್ತು ನನಗೆ ಮೂರು ದಿನದ ಹಿಂದೆ ಇನ್ಫಾರ್ಮ್ ಆಯಿತು.
ನೀವು ಬನ್ನಿ ಹಂಗೆ ಮೇಡಮ್, ಒಂದು ಮಾತು ಹೇಳ್ಬಿಡಿ.
ಹಾಂ
ಹಣ ಬೀಗ ಇಸ್ಕ, ಬೀಗ ಕೊಡಕ್ಕೆ ಹಂಗೆ ಬೀಗ.
ಹಾಂ
ಈ ಕಂಬಿ ರಾತ್ರಿ ಎಲ್ಲ ಈ ಕಂಬಿ ಮೇಲೆ ಒದ್ದಾಡ್ದ.
ಏ ಎತ್ತೇಳ್ರಿ ಇವಾಗ, ಇವ್ರು ಯಾರು ಇಲ್ಲ ಮಾಡ್ಕೊಂತಾರೆ.
ಎಲ್ಲ ಹಿಂಗೆ ಮಲಿಕೊಂಡ್ಬಿಡ್ತವೆ.
ಮನೆ ಬಂದು ಸಾಯ್ತಾವ ಇಲ್ಲಿ.
ಹಾಂ ಹಾಂ
ಮಲ್ಕೊಳಕ್ ನಾವು.
ನಲ್ವತ್ತಾಗಿದೆ ಅಲ್ವಾ ಸರ್? ಏನು ನಲ್ವತ್ತಾಗಿಲ್ವಾ? Thank you ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ನಮ್ಮ ಪೊಲೀಸರು ಬಂದಿದ್ದಾರೆ, ಈಗ ಮಾರ್ಚರಿಗೆ ಶಿಫ್ಟ್ ಮಾಡಿ. ಇಲ್ಲ ಅಕ್ಕ, ಬದುಕಿಲ್ಲ, ನಾನು ನೋಡಿದೆ ಅವಾಗಲೇ ಕೋಲ್ಡ್ ಆಗ್ಬಿಟ್ಟದೆ.
ಇಲ್ಲ ಇಲ್ಲ, ಹೋಗ್ಬಿಡೋದ.
ಬದುಕಿದ್ರೆ ನಾನು ಹಾಸ್ಪಿಟ್ಲ್ಗೆ ಹಾಕಿನಿ ಅಲ್ವಾ ಸಾ?
ಯಾರು ಹೇಳಿದ್ರು ಫೋಟೋ ನೋಡು.
ಏ ತಾತ, ಸೀದಾ ಮನೆಗೆ ಹೋಗು, ಈ ಥರ ಮಲಸ್ಬೇಡ ನೋಡು, ಹಿಂಗಾಗೋತೀಯ ಅಂತ ತೋರ್ಸೋದು. ತಾತ ತಾತ ಮನೆಗೆ ಹೋಗು.
ಏ ನೀನು ಬಾವು ಹೋಗು.
ಹಾಂ, ನಾನು ಪಾಗೋಡಕ್ಕೆ ಹೋಗ್ತೀನಿ, ನಿಮ್ಮ ಮನೆಗೆ ಹೋಗು. ನಮ್ಮೂರು ಇಟ್ಕೊಂಡ್ಬಿಟ್ಟ ಪಾಗೋಡ ಪಾಗೋಡ ಅಂತ.
ಅಲ್ಲೇ ಹೋಗ್ಬೇಕಲ್ಲ.
ಸ್ನೇಹಿತರೆ, ಒಂದು ಇ ಸಿ ಜಿ ತೆಗಿಸ್ತೀವಿ. ಈಗ ನಮ್ಮ ಡಾಕ್ಟರು ಕನ್ಫರ್ಮ್ ಮಾಡ್ಬೇಕು, ಯಾಕಂದ್ರೆ ನಾವು ನಾವು ಕನ್ಫರ್ಮ್ ಮಾಡೋದಲ್ಲ.
ಬದುಕಿರೋ ತೆಗೆದ್ಬಿಟ್ರೆ ಏನು ಮಾಡ್ತಾರೆ?
ಹೌದು ಹೌದು.
ಅಣ್ಣ ನೀನ್ ಹೇಳು ಗುಡ್ ನೈಟ್ ಅಂತ. ಅಣ್ಣ ಕೇಕ್.
ಹ್ಞೂ ಆಯಿತು. ಏನಿಲ್ವನೋ?
ಚೆಕ್ ಮಾಡ್ತೀನಿ ಸರ್, ಇನ್ನೂ ಜೋಬಳ ಕೈ ಇಟ್ಟಿಲ್ಲ.
I D card ಏನಾದ್ರು ಇದ್ರೆ ನೋಡಿ.
ಹಾಂ, ನೋಡ್ತೀನಿ ಸರ್, ನೋಡ್ತೀನಿ. ಜೋಬಲ್ಲಿ ಚೆಕ್ ಮಾಡಿಲ್ಲ, ಚೆಕ್ ಮಾಡಲಾ? ಹಾಂ,
ಇಂಜೆಕ್ಷನ್.
ಹೌದಾ?
ಇವಂಗ ಎಲ್ಲಿದ್ದಾರೆ?
ಎಷ್ಟು ದಿನದಿಂದ ಅಕ್ಕ?
ಇಲ್ಲೇ ಆ ಇಂಜೆಕ್ಷನ್ ಎಲ್ಲ ತಗೊಂಡಿದೆ ಸರ್ ಇವನು.
ತಗೊಳ್ಳಿ, ಬಟ್ ಹೆಂಡತಿ ಮಕ್ಕಳು ಎಲ್ಲಿದ್ದಾರೆ?
ಹೆಂಡತಿ ಮಕ್ಳು ಅವರೇ ಅಂತ ಹೇಳ್ದ. ಫೋನ್ ನಂಬರ್ ಕೊಡು ಅನ್ನೋತಿ ಫೋನ್ ನಂಬರೇ ಕೊಡ್ಲಿಲ್ಲ.
ಅಲ್ಲ, ಅಡ್ಮಿಷನ್ ಮಾಡಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ನಿಮ್ಗೆ ಇಲ್ಲಿ?
ಹಾ ಸರ್, ಅಡ್ಮಿಷನ್ ಮಾಡಿದ್ವಿ.
ಹ್ಞೂ
ಇದೆ ಮೇಡಮ್.
ಆಮೇಲೆ ನಿಮ್ಮ ಮನೆಯವ್ರು ಯಾರನ್ನ ಇದ್ರೆ ಕರ್ಸು ಅನ್ನೋದಕ್ಕೆ ಯಾರು ಇಲ್ಲ ಅಂತ ಹೇಳ್ದ.
ಹ್ಞೂ ಫೋನ್ ನಂಬರ್ ಕೊಟ್ ನಂಬರ್ ಕೊಟ್ಟಿದ್ದಾರಾ?
ಅದು ನಂಬರ್ ಕೊಟ್ಟಿಲ್ಲ.
ಕೊಡಿ.
ಅವ್ನ ಫೋನಲ್ಲೇ ಇದೆ ಸರ್.
ಎಲ್ಲಿದೆ ಫೋನ್ ಒಂದು?
ಇದು ಇತ್ತು ಅವ್ನ ಫೋನು.
ಚಿಕ್ಕದ ದೊಡ್ಡದ?
ದೊಡ್ಡದು.
ಯಾರೋ ಇಟ್ಕೊಂಡಿರ್ತಾರೆ.
ದೊಡ್ಡದಿತ್ತು ಸರ್, ಫೋನ್ ಇತ್ತು.
ಹೌದಾ?
ಸರ್, ಆಗಲೇ ಮೂರು ದಿನದಿಂದ ಇಲ್ಲೇ ಬಿದ್ದಿರೋ ನಿನ್ನೆ ನಾವು ನೋಡ್ತಾ ಇದೀವಿ.
ಏನ್ ಕೆಲಸ ಮಾಡ್ತೀನಿ ಅನ್ನೋದು, ಗಾರೆ ಕೆಲಸ ಮಾಡ್ತೀನಿ ಅಂತೆಲ್ಲ ಹೇಳಿದ.
ಸರ್ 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 ಇದು ಯು ಡಿ ಆರ್ ಅಂತ
ಹೆಬ್ಬೆಟ್ಟ ಬುಕ್ ಬುಕ್ಕು ಸರ್ ಸರ್ ಹೆಸರು ಹುಸೇನು.
ಇಂದ ಪ್ರಿಂಟರ್ ತಗೊಂಡ್ರ?
ಹಾಂ, ಇದು ಇ ಸಿ ಜಿ ಬಂತಾ?
ಹ್ಞೂ, ತಗೊಂಡೋಗಿ.
ಎಲ್ಲಿದೆ?
ಎಲ್ಲಿದೆ ಅಣ್ಣ ಇ ಸಿ ಜಿ?
ಒಂದು ಕೊಡಿ, ನಾವೊಂದು ಪ್ರಿಂಟ್ ತಗೊಳ್ಳೋಣ.
ಆ ಬುಕ್ಕಿಗೆ ಹಾಕ್ತಾರೆ ಸರ್. ಏನಣ್ಣ?
ಇನ್ನೊಂದು ಪ್ರಿಂಟ್ ಕೊಡ್ತೀರಾ?
ಸ್ನೇಹಿತರೆ, ಇದು ಇ ಸಿ ಜಿ.
ಇನ್ನೊಂದು ಪ್ರಿಂಟ್ ಕೊಡಿ. ತಗೊಂಡು ತಗೊಂಡು ಫೋಟೋಕಿನ ಅದೇ ತಗೊಂಡೋದ್ರೆ ಚೆನ್ನಾಗಿರುತ್ತಲ್ಲ.
ನಿಮ್ಮವ್ರ? ಹ್ಞೂ ಸರ್.
ನಿಮ್ಮ ಯಾರು? ನೀವ್ಯಾರು?
ಲೈಟ್ ಆನ್ ಮಾಡುವ.
Okay, thank you. ಎತ್ತು ಎತ್ತು ಎತ್ತಬೇಕು.
ಗೊತ್ತದಾನ.
ಕಳ್ಳ ಬಂದಿದ್ದ ನೋಡ್ದ? ಹಾ, ಎಲ್ಲ ಆದ್ಮೇಲೆ ಬರೋದು ಗೊತ್ತಾಯ್ತಾ?
ಗೊತ್ತೇ ಇಲ್ಲ ನನಗೆ.
ಹಾ, ಅವರೆಲ್ಲ ಆದ್ಮೇಲೆ ಬರೋದು. ಏನ್ ಹೇಳೋ, ಬಾಡಿಗೆ ಸಿಗ್ತದ ಅಂತ. ಇವಾಗ ಫ್ಯಾಮಿಲಿ ಯಾರಾದ್ರೂ ಸಿಗ್ತಾರಲ್ಲ.
ಗೊತ್ತಿಲ್ಲ, ಗೊತ್ತಿಲ್ಲ ಮಾಮನ.
ಬಿಡು, ನೀನ್ ಬರಲ್ಲ.
ಕೆಮಿಕಲ್ ಹಾಕಿದ್ವಿ.
ಓಕೆ, thank you ಸ್ನೇಹಿತರೆ. ಮಾರ್ಚರಿ ಒಳಗಡೆ ಇಕ್ಕಿದ್ದೀವಿ. Thank you. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಧನ್ಯವಾದಗಳು. ಇಲ್ಲಿವರೆಗೂ ನೋಡಿದ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಿಗೆ thank you. ಈ ವಿಡಿಯೋ ಶೇರ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಆಟೋ ಗಂಗಾಧರ್ ಜನಸೇವಕ ನಾಯ್ಕ್. ರಾತ್ರಿ ಬಾಡಿನ ತಂದಾಕಿದ್ವಿ. ಈಗ ಅವರ ಚಿಕ್ಕಪ್ಪನ ದೊಡ್ಡ ಚಿಕ್ಕಪ್ಪನ ಮಗನ ದೊಡ್ಡಪ್ಪನ ಮಗನ ಬಂದಿದ್ದಾರೆ. ನಮ್ಮ ದೊಡ್ಡೇರಿ ಕುಲಾನಂದಿಯವರು ಎಲ್ಲ ಸ್ನೇಹಿತರು, ಅಣ್ಣ ತಮ್ಮಂದಿರು ಎಲ್ಲ ವಿಡಿಯೋ ಶೇರ್ ಮಾಡಿ ಮತ್ತು ಅಕ್ಕಪಕ್ಕದವ್ರ ಸ್ನೇಹಿತರು ಹೇಳಿದ್ದಕ್ಕೆ, ತಿಳಿಸಿದ್ದಕ್ಕೆ, ಮಾಹಿತಿ ಕೊಟ್ಟಿದ್ದಕ್ಕೆ ಬಂದಿದ್ದಾರೆ. ನಿಮ್ಗೆ ಏನಾಗಬೇಕು?
ನಮ್ಮ ಅಣ್ಣ.
ನಿಮ್ಮ ಅಣ್ಣ. ಯಾವ ರೀತಿ ಅಣ್ಣ?
ನಮ್ಮ ದೊಡ್ಡಪ್ಪನ ಮಗ.
ದೊಡ್ಡಪ್ಪನ ಮಗ. ಈಗ ಬಾಡಿ ತೊಗೊಂಡೋಗ್ತೀರಾ ನಿಮ್ಮ ಊರಿಗೆ? ಏನು ಹೆಸರು? ನಿಮ್ಮ ಹೆಸರು?
ಖಾಜಾ ಹುಸೇನ್. ಖಾಜಾ ಹುಸೇನ್.
ಹೆಸರು ಕೂಡ ಸ್ನೇಹಿತರೆ ಖಾಜಾ ಹುಸೇನ್ ಅಂತ. ತಮ್ಮ ಹೆಸರು?
ರಮೀಜ್ ರಾಜ್.
ರಮೀಶ್ ರಾವ್. ಈಗ ಅವ್ರ ಊರಿಗೆ ತಗೊಂಡೋಗ್ತಿದ್ದಾರೆ ಆಂಧ್ರ ಮೂಲದವ್ರಿಗೆ. ಈಗ ನಮ್ಮ ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿ ಈಗ ಬಾಡಿನ ಕೊಟ್ಟು ಕಳಿಸ್ತಾ ಇದ್ದೀನಿ. Thank you ಸ್ನೇಹಿತರೆ. ಈ ಥರ ವಿಡಿಯೋಗಳನ್ನ ನೋಡೋದಕ್ಕೆ ಶೇರ್ ಮಾಡಿ, ಈ ಥರ ಒಂದು ಸೇವೆ ಮಾಡೋದಕ್ಕೆ ಸಪೋರ್ಟ್ ಮಾಡಿ. Thank you ಸ್ನೇಹಿತರೆ. ಈ ಥರ ವಿಡಿಯೋಗಳನ್ನು ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಒಬ್ಬ ಆಟೋ ಚಾಲಕನಿಗೆ. ನೋಡಿ, ಎಲ್ಲೋ ಬಿದ್ದಿರ್ತಕ್ಕಂಥ ವ್ಯಕ್ತಿಗೆ ಕರ್ಕೊಂಡು ಈಗ ಅಂತ್ಯ ಸಂಸ್ಕಾರ ಮಾಡೋಕ್ಕೆ ಅವ್ರ ಫ್ಯಾಮಿಲಿಗೆ ತಲುಪಿಸ್ತಾ ಇದ್ದೀನಿ ವಿಡಿಯೋ. ನೋಡಿ, ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ ಅವ್ರ ಫ್ಯಾಮಿಲಿ. ತುಂಬ ಖುಷಿ ಆಗ್ತಿದೆ. Thank you.